ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ರೆಸಿಪಿ tandoori chicken ಮನೆಯಲ್ಲೇ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಹಾಗೆ ತುಂಬಾ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾರ್ಯಾರಿಗೆ ಈ ವಿಡಿಯೋ ನೋಡಿ ಬಾಯಲ್ಲಿ ನೀರ್ ಬರ್ತಾ ಇದ್ರೆ ಯಾಕೆ ತಡ, ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಹಾಗೆ ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ನಾಲ್ಕು ಲೆಗ್ ಪೀಸ್ ತೊಗೊಂಡಿದೀವಿ. ಚೆನ್ನಾಗಿ ತೊಳೆದ್ಬಿಟ್ಟು ಈ ತರ ಎಲ್ಲ ಪೀಸಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮಸಾಲ ಹಿಡಿಯುತ್ತೆ ಪೀಸ್ಗೆ. ನೋಡಿ ಇವಾಗ ಇದು ಕಾಣಿಸ್ತಾ ಇದೆಯಲ್ಲ, ಈ ತರ ಈ ಶೇಪಿಗೆ ಕಟ್ ಮಾಡಿದ್ರೆ ಸಾಕು. ಇವಾಗ ನೋಡಿ ಈ ತರ ಒಂದು ಬೌಲ್ ತಗೋಬೇಕು. ಒಂದ್ ಕಪ್ ಮೊಸರು, ಹುಳಿ ಮೊಸರು ತಗೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ಇವಾಗ ಅರಿಶಿಣ ಅರ್ಧ ಸ್ಪೂನು, ನಾವು ರೆಡ್ Chilli powder ಮೂರ್ ಸ್ಪೂನ್ ಹಾಕತ್ತಾ ಇದೀವಿ. ನಿಮ್ಗೆ ನೋಡಿ ಖಾರ ಬೇಕಂದ್ರೆ ಎಷ್ಟ್ ಬೇಕಷ್ಟು ಹಾಕೊಳ್ಳಿ. ನೋಡಿ ಒಂದೂವರೆ ಸ್ಪೂನ್ Dhaniya powder ತಗೊಂಡಿದ್ದೀವಿ, Garam masala, ಹಾಗೆ Chaat masala, ನೋಡಿ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕಸ್ತೂರಿ ಮೆಂತಿ ಹಾಕತ್ತಾ ಇದೀವಿ. ರೋಸ್ಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಮ್ಯಾರಿನೇಟ್ ಚೆನ್ನಾಗ್ ಆಗುತ್ತೆ. ಇವಾಗ ಚೆನ್ನಾಗಿ ಸ್ವಲ್ಪ ಕಲರ್ ಫುಡ್ ಹಾಕೊಳ್ಳಿ, ಆಪ್ಷನ್ ಅಲ್ಲಿ ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಯಾವ ತರ ಅಂದ್ರೆ ಈ ತರ ಮಿಕ್ಸ್ ಆಗಿರ್ಬೇಕು. ಅದ್ರಲ್ಲಿ ಪೀಸ್ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಮಸಾಲಾಗೆಲ್ಲ ಚೆನ್ನಾಗಿ ಪೀಸ್ ಮೆತ್ಕೊಂಡಿರ್ಬೇಕು. ಇಲ್ಲಿ ನೋಡಿ ಈ ತರ ನಾವ್ ಹೆಂಗ್ ಮಿಕ್ಸ್ ಮಾಡ್ತಾ ಇದೀವಿ ಆ ತರ ಮಾಡಿ ನೀವು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಎಷ್ಟು ಮ್ಯಾರಿನೇಟ್ ಮಾಡಿ ಮ್ಯಾರಿನೇಟ್ ಇಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ನಾವು ಮೂರ್ ಅವರ್ ಇಡ್ತಾ ಇದ್ದೀವಿ. ನೀವು ನೋಡಿ ಹಾಫ್ ಅನ್ ಅವರ್ ಇಟ್ರು ಚೆನ್ನಾಗಿ, ಎಷ್ಟೊತ್ತು ಮೂರ್ ಅವರ್ ಎಷ್ಟು ಬೆಳಿಗ್ಗೆ ಬೇಕಾದ್ರೆ ಬೆಳಿಗ್ಗೆ ಮ್ಯಾರಿನೇಟ್ ಮಾಡಿ ನೈಟ್ ಮಾಡಿದ್ರು ಚೆನ್ನಾಗಿರುತ್ತೆ. ನೋಡಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ನಾವು ಒಂದು ಏರ್ ಫ್ರೈಯರ್ ತಗೊಂಡಿದೀವಿ. ನೋಡಿ ಇವಾಗ ಇದ್ರಲ್ಲಿ ಫ್ರೈ ಏರಲ್ಲೇ ಫ್ರೈ ಆಗುತ್ತೆ ಇದು, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ನಿಮ್ ಹತ್ರ ಇದನ್ನಿಲ್ಲ ಅಂದ್ರೆ ಓವನ್ ಅಲ್ಲಿ ಮಾಡ್ಕೋಬಹುದು. ನೋಡಿ ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೋಡಿ ನಾನು ಇಲ್ಲಿ ಎಲ್ಲ ಕಡೆ ಎಣ್ಣೆ ಹಾಕ್ತಾ ಇದ್ದೀನಿ. ಆ ತರ ಹಚ್ಚಿ ನೋಡಿ, ಎಣ್ಣೆ ಹಚ್ಚಿದ್ಮೇಲೆ ಎರಡ್ ಪೀಸ್, ಜಾಸ್ತಿ ಇಡಕ್ ಹೋಗ್ಬೇಡಿ, ಎರಡ್ ಪೀಸ್ ಚಿಕ್ಕವಿದ್ರೆ ಒಂದ್ ಮೂರ್ ಹಿಡಿಯುತ್ತೆ. ನಾವ್ ದೊಡ್ಡ ಪೀಸ್ ಇದೆಯಲ್ಲ ಅದಕ್ಕೋಸ್ಕರ ಎಡೆ ಎರಡೇ ಇಡ್ತಾ ಇದೀವಿ. ಸ್ವಲ್ಪ ಆ ತರ ಮೇಲೆ ಸ್ವಲ್ಪ ಮಸಾಲ ಹಚ್ಚಿ ಇವಾಗ ಅದರಲ್ಲಿ ಸೆಟ್ ಮಾಡ್ಬಿಟ್ಟು ಟೈಮಿಂಗ್ ಸೆಟ್ ಮಾಡ್ತೀವಿ. ನೋಡಿ ಇಲ್ಲಿ ನಾವು ತೋರಿಸ್ತಾ ಇದೀವಲ್ಲ ಅದೇ ತರ ನೀವು ಟೈಮಿಂಗ್ಸ್ ಇಡಿ. ನೋಡಿ ಟೈಮಿಂಗ್ಸ್ ಇಪ್ಪತ್ತು ನಿಮಿಷ ಆದ್ರೆ ಸಾಕು. ಹಾಗೆ ಒನ್ ಏಯ್ಟಿ ಟೆಂಪರೇಚರ್ ಇದ್ರೆ ಸಾಕು. ಇಲ್ಲಿ ತೋರಿಸ್ತಾ ಇದೀವಲ್ಲ, ಗೊತ್ತಾಗಿಲ್ಲ ಅಂದ್ರೆ ನೋಡಿ ಇಲ್ಲಿ ತೋರಿಸ್ತಾ ಇದೀವಿ, ಈ ತರ ನೋಡಿ. ಹಾಗೆ ಇದ್ರಲ್ಲಿ ಏನೇನ್ ಆಪ್ಷನ್ ಇದೆ ಅಂದ್ರೆ ಎಲ್ಲಾನು ಮಾಡ್ಬೋದು. ಕೇಕು, ಫ್ರೈ, ಮತ್ತೆ ಆಯಿಲ್ ಇಲ್ಲ, ಇದು ಆಯಿಲ್ ಇಲ್ಲದೆ ಯೂಸ್ ಮಾಡೋರು, ಡಯಟ್ ಮಾಡೋರು ಎಲ್ಲರೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ ನೀವು ಇವಾಗ. ಹಾಗೆ ನಮ್ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹತ್ತು ನಿಮಿಷ ಆದ್ಮೇಲೆ ಅದು ಆಟೋಮೆಟಿಕ್ ನಾವ್ ಹೆಂಗ್ ಸೆಟ್ ಮಾಡಿರ್ತೀವಿ ಅಷ್ಟಕ್ಕೆ ಅದು ಆಫ್ ಆಗುತ್ತೆ. ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ಎಲ್ಲ ಆಚೆ ಇದ್ರೆ ಅಲ್ಲಿದ್ರೆ ಇಲ್ಲೇ ನಿಂತ್ಕೊಂಡು ನೋಡ್ಬೇಕನ್ನೋ ಯಾವುದು ಟೆನ್ಷನ್ ಇಲ್ಲ, ಅದು ಆಟೋಮೆಟಿಕ್ ಆಫ್ ಆಗುತ್ತೆ.
ಹಾಗೆ ಇದರಲ್ಲಿ ಫ್ರೆಂಚ್ ಫ್ರೈ ಮಾಡ್ಬೋದು. ನಮ್ಮದು ಪ್ಲೀಸ್ ಹೊಸ ಚಾನಲ್ ಇದೆ, ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ, ಹಾಗೆ ಎಂಕರೇಜ್ ಮಾಡಿ.
ನೋಡಿ ಫ್ರೆಂಡ್ಸ್, ಆಗಿದೆ, ಹತ್ತು ನಿಮಿಷ ಆಯ್ತು. ನೋಡಿ ಆಫ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿರುತ್ತೆ, ತೋರಿಸ್ತೀವಿ ಇವಾಗ ನಿಮ್ಗೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಮೇಲೆ ಸ್ವಲ್ಪ ಒಂದು ಕೋಟಿಂಗ್ ಆಯಿಲ್ ಹಾಕ್ಬೇಕು.
ನೋಡಿ, ನಮ್ಮ ಹತ್ರ ಆಯಿಲ್ ಇದೆ, ಆಯಿಲ್ ಯೂಸ್ ಮಾಡಿ. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ತುಪ್ಪ ಯಾ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಆಲ್ರೆಡಿ ಹತ್ತು ನಿಮಿಷ ಆಗಿದೆ. ಈಗ ಹತ್ತು ನಿಮಿಷ ಮತ್ತೆ ಸೆಟ್ ಮಾಡ್ತೀವಿ ನಾವು. ಹಾಗೆ ನಮ್ಮ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಸಾರಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ನೋಡಿ ಇವಾಗ ಆಗಿದೆ. ನೋಡಿ ಆಲ್ಮೋಸ್ಟ್ ಅರ್ಧ ಬಾಯ್ಲ್ ಆದಂಗೆ ಇದು. ಇಲ್ಲಿ ಇನ್ನೊಂದು ನಿಮಿಷ ಇದೆ. ನೋಡಿ ಆಫ್ ಆಗಿದೆ, ಅದೇ ಆಟೋಮೆಟಿಕ್ ಆಫ್ ಆಗುತ್ತೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಲ್ವಾ. ಬಾಯಲ್ಲಿ ನೀರು ಬರ್ತಾಯಿದ್ರೆ ಪ್ಲೀಸ್ ಒಂದು ಸಾರಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೆ ಹೇಳಿ ಪ್ಲೀಸ್. ಬನ್ನಿ ಇವಾಗ ಸರ್ವ್ ಮಾಡೋಣ. ಹೋಟ್ಲಿಗಿನ್ನ ಮನೆಯಲ್ಲಿ ಸಖತ್ತಾಗಿ ಟೇಸ್ಟ್ ಹಾಗೆ ಫ್ರೆಶ್ ಇರುತ್ತೆ. ಆಚೆ ಗಿಡ ತಿನ್ನೋಕ್ಕಿಂತ ಈ ಒಂದು ಸಾರಿ ಮಕ್ಳಿಗೆ ಈ ಥರ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಾಯ್ಲ್ ಆಗಿದೆ, ಚೆನ್ನಾಗಾಗಿದೆ. ಓಕೆ ಫ್ರೆಂಡ್ಸ್, ಮನಸ್ಸಿಟ್ಟು ಅಡುಗೆ ಮಾಡಿದರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.